ನೆರೆದಿರುವಂತ ಎಲ್ಲ ಆಹ್ವಾನಿತರಿಗೆ ನಮಸ್ಕರಿಸ್ತಾ, ನಮ್ಮ ಚಲನಚಿತ್ರ ಅಂದ್ರೆ ಕನ್ನಡ ಚಲನಚಿತ್ರ ಆಗಿರ್ಬೋದು ಅಥವಾ ಚಲನಚಿತ್ರ ರಂಗದ ಮೇಷ್ಟ್ರು ಅಂತ ಕರೆಯುವಂತ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ಗೆ ನಮನವನ್ನು ಮಾಡ್ತಾ, ಹಿರಿಯ ನಟಿಯಾಗಿರುವಂತ ಭವ್ಯ ಮೇಡಮ್ಗೆ ನಮಸ್ಕಾರ ಮಾಡ್ತಾ, ಶರಣ್ ಪ್ರಭಾಕರ್ ಅವ್ರಿಗೆ ನಮಸ್ಕಾರ ಮಾಡ್ತಾ, ಅದೇ ರೀತಿಯಾಗಿ ನೆರೆದಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೆ, ಆಹ್ವಾನಿತರಿಗೆ ನಮಸ್ಕಾರವನ್ನು ಹೇಳ್ತಾ, ಸುಧೀರ್ ಸರ್ಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಂದಿನ ಕಾಲದಲ್ಲಿ ಸರ್ವೇ ಸಾಮಾನ್ಯವಾಗಿ ಕೇಳುವಂತ ಪ್ರಶ್ನೆ ಏನಂತ ಹೇಳಿದ್ರೆ, ನಮ್ಮ ನಮ್ಮ ಮೊಬೈಲ್ಗಳಲ್ಲಿ ಹಲವಾರು ಹಾಡಿನ ಆ್ಯಪ್ಸ್ಗಳಿದೆ. ಅಂತ ಸಂದರ್ಭದಲ್ಲಿ ಕೇಳ್ತಾರೆ, ರೇಡಿಯೋ ಕೇಳ್ತಾರಾ ಅಂತ ಕೇಳ್ತಾರೆ. ನಮ್ಗೆ ಈ ಪ್ರಶ್ನೆಗೆ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಇವತ್ತು ಉತ್ತರ ಸಿಕ್ಕಿದೆ ಈ ವೇದಿಕೆಯಲ್ಲಿ.
ಆಗಿದ್ದೇನೆ ಸರ್.
ಪ್ರದೀಪ್ ಸರ್.
ಸರ್, ಹಂಗೆ ಇಟ್ಕೊಳ್ಳಿ.
ಪ್ರದೀಪ್ ಬನ್ನಿ.
ಸರ್, ಹಂಗೆ ಹಂಗೆ ಸರ್, ಈ ಕಡೆ ಸರ್, ಸರ್.
ಅಲ್ಲ, ಬುಕ್ಕೆಗಳು ತುಂಬಾ ಇದೆ, ಬರೀ ಒಂದು ಬುಕ್ಕ ಕಂಜೂಸು ಅಂತ ಅನ್ಕೋಬೇಡಿ.
ಖುಷಿ ಆಗುತ್ತೆ ಅಂದ್ರೆ ಪ್ರತಿದಿನ ರಾತ್ರಿ 9ರಿಂದ 12 ಕಾರ್ಯಕ್ರಮ ನಡೆಸ್ಕೊಡ್ತೀನಿ 92.7 bigfm ಅಲ್ಲಿ. ಬಹುಶಃ ನನ್ ಕೇಳಿದ್ರೆ ಅಜ್ಜವರೇ ಕರ್ಸ್ಕೊಂಡಿರ್ಬೋದಾ ಇಲ್ಲಿ ಅಂತ. ಸೊ ಅಧಿಕೃತವಾಗಿ ಎಲ್ಲ ಹಾಡುಗಳನ್ನ ಪ್ಲೇ ಮಾಡುವಂತಹ ಜವಾಬ್ದಾರಿಯನ್ನು ತಗೊಂಡಿದೀವಿ. ಅಜ್ಜವ್ರ ಮೇಲೆ ಆಣೆ, ಕೆಲಸ ಅಂತೂ ಪಕ್ಕಾ ಮಾಡ್ತೀವಿ. Thank you so much, thank you.
ಹೇಗೆ ಸರ್ ಇದು ಎತ್ಕೊಂಡ್ರೆ? ಇದು ಚಾಲೆಂಜಿಂಗ್ ಅಂತ ಅನಿಸಿಲ್ವಾ? ಭಯ ಇತ್ತಾ, ಆತ್ಮವಿಶ್ವಾಸ ಇತ್ತಾ, ನಂಬಿಕೆ ಇತ್ತಾ?
ಭಯ ಅಂದ್ರೆ ಭಯ ಪಡಿಸಿದ್ರು. ಜಯ ಜಗದೀಶ್ ಸರ್ ಅವರು ಆಕ್ಚುಲಿ ವಿಜಯಲಕ್ಷ್ಮಿ ಸಿಂಗ್ ಮೇಡಮ್ ಅವರು ಈ ಫಿಲ್ಮ್ ತಗೋಬೇಕು ಅಂತ ಶೂಟ್ ಕೂಡ ಮಾಡಿದ್ರು. ಅಲ್ಲಿ ಬೇಡ ಅಂತ ಅಲ್ಲಿಂದ ಕೊರಗಜ್ಜನ ಒಂದು ಜಾಗದಿಂದ ಹೇಳಿದ್ರಂತೆ, ಈ ಸಿನಿಮಾ ಮುಟ್ಟಬೇಡಿ ಅಂತ. ಬಟ್ ನಾನು, ವಿದ್ಯಾಧರ್ ಮತ್ತೆ ತ್ರಿವಿಕ್ರಮ್ ಇದನ್ನು ಮಾಡೋಣ ಅಂತ ಹೇಳುವಾಗ ನನ್ನ ಪ್ರೊಡ್ಯೂಸರ್ಗೆ ನಾನು ಒಂದು ಹೇಳಿದೆ, koragajja ಸಿನಿಮಾ ಮಾಡೋಣ ಅಂತ ಹೇಳುವಾಗ ವಿತ್ ಇನ್ ನೋ ಟೈಮ್ ಅವರು ಅದಕ್ಕೆ ಎಸ್ ಅಂತ ಹೇಳಿದ್ರು. ಬಜೆಟ್ಟಿನ ಬಗ್ಗೆ ಯಾವತ್ತೂ ಅವರು ನನಗೆ ಕನ್ಸ್ಟ್ರೈನ್ ಅಂತ ಯಾವತ್ತೂ ಮಾಡಿಲ್ಲ. ಕ್ಲೈಮ್ಯಾಕ್ಸ್ 4 ಸಲ ಶೂಟ್ ಮಾಡುವ ತರ ಮಾಡಿದ್ದು. ರೌಡಿಗಳ ಅಟ್ಯಾಕ್ ಆಯ್ತು, ಅದಾಯ್ತು, ಇದಾಯ್ತು. ನಾನು ಬಹಳಷ್ಟು ಇಂಟರ್ವ್ಯೂಗಳು ಹೇಳಿದೆ, ಮತ್ತೆ ನಿಮ್ಮನ್ನು ಬೋರ್ ಮಾಡಿಸಲ್ಲ. ಸೊ ಇದೊಂದು ಅಜ್ಜನ koragajja ಅಂದ್ರೆ ಅಜ್ಜ ಅಲ್ಲ ಅವರು, ಅವರೊಂದು 23-24 ವರ್ಷದ ಒಬ್ಬ ಹುಡುಗ, ಅವರ ಜೀವನ ಆಧಾರಿತ. ಅವ್ರು ನಾನು ಮೊಟ್ಟ ಮೊದಲ ಬಾರಿಗೆ ಆ ಕೊರಗ ಕಮ್ಯುನಿಟಿ ಅವರಿಗೆ thanks ಹೇಳ್ಬೇಕು. Because ಆ ಎಂಟೈರ್ ಕಮ್ಯುನಿಟಿ, ಟ್ರೈಬಲ್ ಕಮ್ಯುನಿಟಿ ನಮ್ಮ ಜೊತೆ ಇದೆ. ಅವರು ಪ್ರತಿಯೊಂದನ್ನು ಕೂಡ, ಪ್ರತಿಯೊಂದು ವಿಚಾರವನ್ನು ಕೂಡ ನನಗೆ ಈ ಸಿನಿಮಾದ which is literature ಅಂತ ಸಿಗ್ಲಿಲ್ಲ. ಕೊರಗಜ್ಜನ ಬಗ್ಗೆ ದೊಡ್ಡ ಲಿಟ್ರೇಚರ್ ಇಲ್ಲ ನನಗೆ. ನಾನು actually Central Government Minister of Communication and IT ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಜನರಲ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೆ. ರಿಸೈನ್ ಮಾಡಿದ ಕೂಡಲೇ ಅಜ್ಜನ ಸಿನಿಮಾ ನನಗೆ ಸಿಕ್ತು. ಭಯ.
ಅಂತ ಅವರ ಕಥೆಯನ್ನು ತೋರಿಸೋಣ ಅಂತ ತಿಳ್ಕೊಂಡು ಈ ಪ್ರಾಜೆಕ್ಟ್ಗೆ.
ಈ ಸಿನಿಮಾ ಮಾಡ್ಬೇಕಾದ್ರೆ ಸರ್, ಹೆಚ್ಚಾಗಿ ಈ ದೈವಿಕ ಸಿನಿಮಾ ಮಾಡ್ಬೇಕಾದ್ರೆ ಸರ್ ಸಾಕಷ್ಟು ಅಡೆತಡೆ ಬರುತ್ತೆ. ಈ ಅಡೆತಡೆಗಳು ನಿಮ್ಗೆ ಸಿನಿಮಾ ಮಾಡ್ಬೇಕಾದ್ರೆ ಈ ತರ ಬರುತ್ತೆ ಅಂತ ಅನ್ಕೊಂಡ್ರೆ, ಬಂದಾಗ ನಾನು ಫೇಸ್ ಮಾಡ್ಕೊಂಡು ಹೋಗ್ತೀನಿ, koragajja ಅವರು ದಾರಿ ತೋರಿಸ್ತಾರೆ ಅನ್ಕೊಂಡು ಮುಂದೆ ಬಂದ್ರ?
ಇದು ಬರುತ್ತೆ ಅಂತ ಗೊತ್ತೇ ಇತ್ತು, ಆದ್ರೆ koragajja ದೈವ ನಮ್ಗೆ ಆಶೀರ್ವದಿಸಿ ಅದನ್ನ ಮುಂದುವರಿಸ್ತಾರೆ ಅಂತ ನನ್ನ ಆ ಧೈರ್ಯದಿಂದ ನಾವು ಅದನ್ನ ಕಂಟಿನ್ಯೂ ಮಾಡಿದ್ವಿ.
ನಾವು ಕೇಳ್ಪಟ್ವಿ ಸಾಕಷ್ಟು ಚಾಲೆಂಜಸ್ ಅನ್ನ ನೀವು ಫೇಸ್ ಮಾಡಿದ್ರಿ ಅಂತ. ಒಂದು ಎಕ್ಸ್ಪ್ರೆಸ್ ಮಾಡ್ಬೋದಾ ಸರ್, ಯಾವ ತರ ಚಾಲೆಂಜ್ ಬಂತು ಈ ಸಿನಿಮಾ ಶೂಟ್ ಆಗ್ಬೇಕಾದ್ರೆ? ಸಾಕಷ್ಟು ಅಡೆತಡೆ ಕೂಡ ಬಂತು.
ಸೋಮೇಶ್ವರ ಬೀಚಲ್ಲಿ ಸೆಟ್ ಹಾಕಿದ್ದೇವೆ, ಎಲ್ಲ ಫುಲ್ ರೆಡಿ ಇದೆ. ಶೂಟಿಂಗ್ ಹೋಗ್ಬೇಕಾದ್ರೆ ಸ್ಟಾಪ್ ಮಾಡಿದ್ರು.
ಓಕೆ.
ಅದು ನಮ್ಮ ಸಂದೀಪ್ ಸೊಪಾರ್ಕರ್ ಅಂತ ಕೊರಿಯೋಗ್ರಾಫರ್ ಇದರಿಂದ ಬಂದಿದ್ರು, ಇಲ್ಲಿಂದ ಬಾಂಬೆಯಿಂದ ಬಂದಿದ್ರು. ಕಂಪ್ಲೀಟ್ ಒಂದು ಸಾಧಾರಣ ಒಂದು 30-40 ಲಕ್ಷ ಸೆಟ್ ಅದು.
ಹ್ಞೂ
ಆದರೆ ಅವತ್ತು ಶೂಟ್ ಮಾಡೋಕ್ಕೆ ಆಗಿಲ್ಲ.
ಓಕೆ
ಮತ್ತೆ ಟೋಟಲ್ ನಮ್ಮ ಸುಧೀರ್ ಅವರು ಪೊಲೀಸ್ ಪರ್ಮಿಷನ್ ತಗೊಂಡು ನೆಕ್ಸ್ಟ್ ಡೇನು ಮಾಡೋಕ್ಕಾಗಿಲ್ಲ. ಮೂರನೇ ದಿನ ಕಂಟಿನ್ಯೂ ಮಾಡಿ ಮೂರನೇ ದಿನಕ್ಕೆ ಕಂಪ್ಲೀಟ್ ಮಾಡಿದ್ವಿ.
ಓಕೆ. ಎಷ್ಟು ವರ್ಷ ತಿಂಗಳು ತಗೊಂಡು ಸರ್ ಸ್ಟಾರ್ಟಿಂಗ್ ಡೇಯಿಂದ ಇವತ್ತಿನವರೆಗೂ ಸಿನಿಮಾ ಕಂಪ್ಲೀಟ್ ಆಗೋದಕ್ಕೆ?
ಸಾಧಾರಣ 2.75 ವರ್ಷ ಆಯ್ತು.
2.75 ವರ್ಷ ಆಯಿತು.
3/4 ವರ್ಷ ಆಯ್ತು. ಹೌದು.
ಓಕೆ. ಸೊ ಸಿನಿಮಾ ಹೇಗೆ ಬಂದಿದೆ ಸರ್?
ಸಿನಿಮಾ ಅದ್ಭುತ. ನಾನು ಅದನ್ನು ಹೇಳೋದಕ್ಕಿಂತ ಮೊದಲು ಬೆಟರ್ ಪ್ರೇಕ್ಷಕರು ಹೇಳದೆ ಅಂತಿಮ ಅಂತ ನಾನು ಹೇಳ್ತೇನೆ.
ಸಾಕಷ್ಟು ಒಂದು ಟೈಮ್ನಲ್ಲಿ ಈಗ ಭಕ್ತಿ ಪ್ರಧಾನ ಚಿತ್ರಗಳು ನಿಂತು ಹೋಗಿತ್ತು, ಅನಂತರ ಪ್ರಾರಂಭವಾಯಿತು ಮತ್ತೆ ಇವಾಗ ಮತ್ತೆ ಬೂಮ್ ಆಗ್ತಿದೆ ಸರ್.
ಇದು ಭಕ್ತಿ ಪ್ರಧಾನದಕ್ಕಿಂತ ಜೀವನಾಧಾರಿತ ಚಿತ್ರ ಅಂತಲೇ ಹೇಳ್ಬೋದು.
ಓಕೆ.
koragajjana beginning ಅವ್ರು ಹೆಂಗಿದ್ರು ಅಲ್ಲ, ಅವರ ಅಪ್ಪ ಅಮ್ಮ ಹೆಂಗಿದ್ರು, ಅವ್ರು ಹೆಂಗ್ ಬಂದ್ರು, ಅವ್ರು ಹೆಂಗ್ ಹುಟ್ಟಿದ್ರು, ಅವ್ರು ಹೆಂಗೆ ಜೀವನ ಆಯ್ತು, ಅದಾದ್ಮೇಲೆ ಅವ್ರದ್ದು ಮಹಿಮೆ ಕಂಪ್ಲೀಟ್ ಸ್ಟೋರಿ ಈ ಚಿತ್ರದಲ್ಲಿ.
ಹ್ಮ್ ಹ್ಮ್ ಓಕೆ. ಸೊ ತುಂಬ ಜನ ಕೇಳ್ತಾರೆ ಸರ್, ಈ ಕಾಂತಾರ ಬಂದಮೇಲೆ ಈಗ ಆಯಿತು, ಅದರಿಂದ ಇನ್ಸ್ಪೈರ್ ಆಯಿತು ಅಂತ. ಸೊ ಅದಕ್ಕೆ ಮುಂಚೆನೇ ನೀವು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಿದ್ರಿ?
ಇಲ್ಲ, ಈ ಸ್ಕ್ರಿಪ್ಟ್ ರೆಡಿ ಮಾಡಿರೋದೇ ಕಾಂತಾರ ಬರೋ ಮೊದಲೇ. ನಾವು ಶೂಟಿಂಗ್ ಪ್ಲಾನ್ ಮಾಡ್ತಾ ಇರುವಾಗ ಕಾಂತಾರ ಬಂತು.
ಓಕೆ. ಸೊ ಬಂದ ಮೇಲೆ ಆ ಸಿನಿಮಾಗೂ ನಿಮ್ಮ ಸಿನಿಮಾಗೂ ವಿಭಿನ್ನವಾದಂಥ ಟ್ರೀಟ್ ಇರುತ್ತೆ.
ಇಲ್ಲ, ಸಿಮಿಲಾರಿಟಿ ಇಲ್ಲ ಅದರಲ್ಲಿ. ಕಾಂತಾರದ್ದು ಜಾನರೇ ಬೇರೆ, ನಮ್ಮ koragajja ಚಿತ್ರದ ಜಾನರೇ ಬೇರೆ.
ಓಕೆ ಸರ್, ತುಂಬ ಕಡೆ koragajja ಅಂದಾಗ ಬಹಳಷ್ಟು ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ತುಂಬ ಕಡೆ ದೇವಸ್ಥಾನಗಳು ಹುಟ್ಟುತ್ತಾ ಇದೆ ಕೊರಗಜ್ಜನವರ ಹೆಸರಿನಲ್ಲಿ. ನಮ್ ವೆರಿ ಪರ್ಸ್ನಲಿ ನಿಮಗೆ ತುಂಬ
ಖಂಡಿತ ನಾವು ಆಕ್ಚುಲಿ ಫ್ಯಾಮಿಲಿ ಅದರಲ್ಲಿ ಆರಾಧನೆ ಮಾಡಿಕೊಂಡು ಬಂದಿರೋದು ಇದು koragajja daiva. ನೀವು ಏನೇ ಒಂದು ಈಗ ಎಕ್ಸಾಮ್ಗೆ ಹೋಗ್ಬೇಕಾದ್ರೂ ನಾವು ಅದನ್ನ ನಂಬ್ಕೊಂಡೇ ಹೋಗೋದು, ಈ ತರ ಆಗ್ಲಿ ಅಂತ.
ಓಕೆ
ಅಥವಾ ಏನೇ ಒಂದು ಪ್ರೋಗ್ರಾಮ್ ಆಗ್ಬೇಕಂದ್ರೆ ಸಕ್ಸಸ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಇದೇ koragajja ದೈವನ್ನೇ ಮುಂದಿಟ್ಕೊಂಡು ನಾವು ಹೋಗ್ತಾ ಇರೋದ್ರಿಂದ ಇದು ಬಂತು ನಮಗೆ.
ಓಕೆ ಸರ್, ಒಂದು ಎಲ್ಲರ ಲೈಫಲ್ಲೂ ದೇವ್ರದ್ದು ಒಂದು ಮಿರಾಕಲ್ ಪವಾಡ ಅಂತ ಇರುತ್ತೆ. ಪ್ರತಿಯೊಬ್ಬರ ಲೈಫಲ್ಲಿ ಒಬ್ಬೊಬ್ಬರು ದೇವರನ್ನ ನಂಬ್ತಾರೆ, ಒಂದು ಮಿರಾಕಲ್ ಅಂತ ಆಗುತ್ತೆ. ಕೊರಗಜ್ಜನ ವಿಷಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಮಿರಾಕಲ್ ಆಗಿದ್ದು ಅನ್ನೋಂಗಿಲ್ಲ ಸರ್?
ಪರ್ಸನಲ್ ಲೈಫ್ ಅಂದ್ರೆ ಆ ಥರ ಏನಿಲ್ಲ, ನಾವು ಏನ್ ನಂಬ್ತೇವೆ ಅದು ಆಗ್ತಾ ಇತ್ತು. ಆ ಥರ ವಿಚಿತ್ರವಾಗಿ ಆ ಥರ ಏನು ಆಗಿಲ್ಲ.
ಓಕೆ. ಸೊ ಈಗ ಯಾವಾಗ ಸಿನಿಮಾ ನೋಡ್ಬೋದು ಪ್ರೇಕ್ಷಕರು?
ಇನ್ನು ಕೆಲವೇ ಕೆಲವು ದಿನ, ಏನೊಂದು 30 ದಿನ ಅಂತ ಹೇಳ್ಬೋದು ಅಥವಾ 45 ದಿನ ಅಂತ, ಅದ್ರ ಒಳಗಡೆನೆ ಪಿಕ್ಚರ್ ರಿಲೀಸ್ ಆಗುತ್ತೆ.
ಓಕೆ ಓಕೆ. ಸೊ ನಿಮ್ಮ ನೋಡ್ತಾ ಇರೋಂಥ ಆಡಿಯನ್ಸ್ಗೆ ಈ ಸಿನಿಮಾದ ಪರವಾಗಿ ಆಸ್ ಅ ಪ್ರೊಡ್ಯೂಸರ್ ಏನು ಹೇಳ್ತಾರೆ ಸರ್?
ಈ ಚಿತ್ರ ತುಂಬಾನೇ ಅದ್ಭುತವಾಗಿ ಬಂದಿದೆ. ಒಂದು ಯಾವುದೇ ಪ್ರತಿಯೊಂದು ಏರಿಯಾದಲ್ಲಿ ಈಗ DA ಆಗಿರ್ಬೋದು ಅಥವಾ RR, Gopi Sundar music ಮಾಡಿದ್ದಾರೆ. RR ಅದು ಎಲ್ಲ ಬಿಗಿನಿಂಗ್ ಒಂದೊಂದು ಮಿನಿಟ್ ಒಂದೊಂದು ಸೆಕೆಂಡ್ ಅದನ್ನು ಸುಧೀರ್ ಅವರು, ನಮ್ಮ ಡೈರೆಕ್ಟರ್ ಸುಧೀರ್ ಅವರು ಯಾವುದೇ ಅದನ್ನ ಕಾಂಪ್ರಮೈಸ್ ಮಾಡೇ ಇಲ್ಲ, ಯಾವುದೇ ಭಾಗದಲ್ಲೂ ಮಾಡಿಲ್ಲ. ಈಗ VFX ಆಗಲಿ ಅಥವಾ ಈಗ ಎ ಅನ್ನು ಆಡ್ ಮಾಡಿಬಿಟ್ಟಿದ್ದಾರೆ ಈ ಚಿತ್ರದಲ್ಲಿ.
Okay, very nice sir, thank you so much sir. ಇದುವರೆಗೂ ಮಾತಾಡೋಕೆ ಇಂಥ ಒಂದು ಒಳ್ಳೆ ಸಿನಿಮಾ ಇಂಡಸ್ಟ್ರಿಗೆ ಕೊಡ್ತಾ ಇರೋದಕ್ಕೆ ಒಳ್ಳೇದಾಗಲಿ, ತುಂಬ hit ಆಗಲಿ sir.
Thank you, thank you, thank you sir.
ಸಂಗೀತ ಕಾರ್ಯಕ್ರಮ ನಿಮಗೋಸ್ಕರ ಆರಂಭವಾಗುತ್ತೆ. ನಮ್ಮ ಪಡ್ಕೊಂಡಂತ ರಮೇಶ್ ಚಂದ್ರ ಸರ್ ಕೂಡ, rjpradeep ಅಂತ ನಮ್ಮ ಟೀಮ್ ಕೂಡ ಇದೆ. ನಮ್ಮ ಬಾಸ್ ವಿಶ್ವಾಸ್ ಕೂಡ ಇದ್ದಾರೆ, ಅವರು ಕೂಡ ಆರ್ಜೆ ಅಂತ ವಿಕ್ಕಿ ಕೂಡ ಇದ್ದಾರೆ.
ಒಂಥರ ಏನಂದ್ರೆ ಇದೊಂದು koragajjanamahime ಅಂತ ಹೇಳ್ಬೋದು. ವಿಶ್ವಾಸ್ ಅವರು ನಂದು ಬಹಳ ಆತ್ಮೀಯರು. ಅವ್ರ ನೋಡುವಾಗ bigfm ನ ಸೌತ್ ಹೆಡ್ ಅವ್ರನ್ನ ಹುಡುಕ್ತಾ ಇರ್ಬೇಕಾದ್ರೆ ಅವ್ರು ಸಿಕ್ಕಿದ್ರು. ಅಂಡ್ bigfm ಅನ್ನ ಪೂರ್ತಿ ನಮ್ಮ ಈ ಫಿಲ್ಮ್ koragajjaಗೆ ರೇಡಿಯೋ ಪಾರ್ಟ್ನರ್ ಆಗಿ ಕರೆದಿದ್ದಾರೆ. ನಾನು ಮೊಟ್ಟ ಮೊದಲ ಬಾರಿಗೆ ವಿಶ್ವಾಸ್ ಅವ್ರನ್ನ ಕರಿತಾ ಇದ್ದೇನೆ. ಸರ್ ಪ್ಲೀಸ್, ಅವ್ರಿಗೆ ಹೇಳಿದೆ, ಯಾಕಂದ್ರೆ ಅವ್ರು ಏನೋ ಒಂದು ಮಗುವಿನ ಎಕ್ಸ್ಪೆಕ್ಟೇಷನ್ ಇದ್ರು, ಅವ್ರು ಯಾರೋ ಒಂದು ಕ್ಲೋಸ್ ರಿಲೇಟಿವ್. ಇಲ್ಲ ಸರ್, ನಿಮ್ಮನ್ನು koragajja ತರ್ಸೇ ತರ್ಸೇನೆ ಅಂತ ಹೇಳಿದೆ. ಸೊ ಹಾಗೆ ಅವರು ಡೆಬ್ಯೂ ಮಾಡಿದ್ರು ಇಂಡಸ್ಟ್ರಿಗೆ. ಇವರ ಹಸ್ಬೆಂಡ್ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಆಡ್ ಗುರು, ಏನ್ ನಾವು ಬಜಾಜ್ ಹಮಾರ ಬಜಾಜ್ ಅದು ಆಗ್ಲಿ, ಲಿರಿಲ್ ಆಗ್ಲಿ, ಈ ಆಡ್ಗಳನ್ನೆಲ್ಲ ಕ್ರಿಯೇಟ್ ಮಾಡಿದಂತಹ ಆಡ್ ಗುರು ಅಲೆಕ್ ಪದಂಶಿ ಅವರ ಧರ್ಮಪತ್ನಿಯವರು. ಇವರ ಮಗಳು ಹೌಸ್ಫುಲ್ 4 ಅಲ್ಲಿ ಹೀರೋಯಿನ್. ಅವರು ಈಗ ಕನಾಕ್ಯ ಗ್ರೂಪ್ನ ಒಬ್ಬನೇ ಮಗನ ಜೊತೆ ಮದುವೆ ಮಾಡ್ಕೊಂಡ್ರು. ಲೈಕ್ ತುಂಬಾ ಡೌನ್ ಟು ಅರ್ತ್ ಆಗಿರ್ಲಿಕ್ಕೆ ಶಾರೋನ್ ಇಷ್ಟಪಡ್ತಾ ಇದ್ದಾರೆ. ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಇದೆ. Madam please please Kannada.
Good evening, Namaskara, Bangalore. Number one, of course, Mr. Sudheer Attavar, who believed in this project despite rain, people, bad luck, good luck, circumstances, he persevered. And with him was Mr. Vidyadhar Shetty. Vidyaji, where are you?
Is there?
Mr. Shetty, you were Sudhir Attavarji's heart and a wonderful gentleman who I've had the pleasure of interacting with. He talks very softly, but he is thunder. Trivikramji, aaiye sir.
Yes.
Aaiye, aaiye sir.
Yeah, please let us honor Sharon ma'am.
A big clap.
Please come, both of you, please.
Thank you, thank you, thank you, thank you. And of course, we mustn't forget our guru, Satyu Saab. Unfortunately, he cannot be with us today. But these three gentlemen, ladies and gentlemen, you have to give them a big round of applause. And my darling, come onto the stage.
Oh yeah, madam, please, yeah.
One of the stars of the film, she's so pretty, so lovely. Great film, great music, great artists. Koragajja, maybe they run into, I hope they go into beyond heaven also. Wonderful people, very hardworking, and you will soon see the magic of this film. Trivikramji, would you like?
ಇಷ್ಟು ಉದ್ದದ ಕೋಟ್ ಹಾಕೊಂಡ್ಬಿಟ್ಟಿದ್ದೆ ಇವತ್ತೇ. ಇಲ್ಲಿ ಬಂದ್ರೆ ಚಳಿನೂ ಇಲ್ಲ, ಎಂಥದಿಲ್ಲ. ಮತ್ತು ಹಾಡುಗಳು ಸಂದರ್ಭವೇ ನಮ್ಮನ್ನ ಬೆಚ್ಚಗಿಟ್ಟಿದೆ. ಹಾಗಾಗಿ ನನ್ನ ಕೋಟು ವ್ಯರ್ಥವಾಗಿದೆ. ಮೊದಲನೇದಾಗಿ ಅಷ್ಟೇ ಅದೇ ಯೋಚನೆ ಮಾಡ್ತಾ ಇದ್ದೀನಿ.
Expose ಮಾಡಲ್ಲ ಈಗ ಅವರು.
ನನ್ನ ಗೆಳೆಯ ಸುಧೀರ್ ತುಂಬಾ ಸಲ ಈ ಕಾರ್ಯಕ್ರಮಗಳಿಗೆ, ಈ ಸಿನಿಮಾ ಸಂಬಂಧಪಟ್ಟ ಅನೇಕ ಕಾರ್ಯಕ್ರಮಗಳಿಗೆ ಬರಬೇಕು ಬರಬೇಕು ಅಂತ ಆಹ್ವಾನ ಕೊಟ್ಟಿದ್ರು. ನನಗೆ ಬರಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಅದೊಂದು ಗಿಲ್ಟ್ ನನ್ಗೆ ಕಾಡ್ತಾ ಇತ್ತು. ನಾನು ಹೋಗಿಲ್ಲ, ವಿಶ್ ಮಾಡಿಲ್ಲ. ನಮ್ಮ ಟೀಮು ಭವ್ಯ ಮೇಡಮ್ ಇದ್ದಾರೆ, ಅವರು ನನ್ನ ಪ್ರೀತಿಯ ಹುಡುಗಿಯಲ್ಲಿ ಮರುಪ್ರವೇಶ ಪಡ್ಕೊಂಡು ನಮ್ಮ ಚಿತ್ರರಂಗದಲ್ಲಿ ಮತ್ತೆ ಎರಡನೇ ಇನ್ನಿಂಗ್ಸ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಸುಧೀರ್ಗೆ koragajja ಬಗ್ಗೆ ಎಲ್ಲ ಅಪ್ಡೇಟ್ ನನಗೆ ಮಾಡಿದ್ದಾರೆ, ಎಲ್ಲ ವಿಷಯಗಳು ಅಪ್ಡೇಟ್ ಮಾಡ್ತಾ ಇರ್ತಾರೆ. ಎಲ್ಲೋ ಕಣ್ಮರೆ ಆಗ್ಬಿಡ್ತಾನೆ ಗೆಳೆಯ, ಸಡನ್ ಆಗಿ ನವದೆಹಲಿಯಲ್ಲಿ ಕಾಣಿಸ್ಕೊಂಡ್ಬಿಡ್ತಾನೆ ಹಾಗೆ. ಹೀಗೆ ಅಲೆಮಾರಿಯಾಗಿರುವ ಈ ಗೆಳೆಯ koragajja ಚಿತ್ರ ಮಾಡಿದ್ದಾರೆ. ಈಗ ಈ ಥರ ಏನೇನೋ ಹೊಸ ಪ್ರಯೋಗ ಮಾಡೋದು ತುಂಬಾ ಮುಖ್ಯ, ಅದು ಜನಕ್ಕೆ ಬೇಕಾಗಿದೆ. ಅದರಿಂದ ಚಿತ್ರತಂಡಕ್ಕೆ ಸ್ವಾಗತ ಕೋರ್ತಾ, ಶುಭ ಕೋರ್ತಾ, ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ, ಇಲ್ಲೆಲ್ಲ ನನಗೆ ಗೊತ್ತಿರೋ ಅತ್ಯಂತ ಆತ್ಮೀಯ ಮಾಧ್ಯಮದ ಗೆಳೆಯರಿದ್ದೀರಿ, ರೇಡಿಯೋ ಮಾಧ್ಯಮದ ಗೆಳೆಯರಿದ್ದೀರಿ, ಪ್ರಿಂಟ್ ಮೀಡಿಯಾದವರು, ಮತ್ತೆ ಸೋಷಿಯಲ್ ಮೀಡಿಯಾ ಗೆಳೆಯರಿದ್ದೀರಿ, ಟೆಲಿವಿಷನ್ ಮೀಡಿಯಾದವರಿದ್ದೀರಿ. ಈ ಹೊತ್ತಲ್ಲಿ ಇಂಥ ಚಿತ್ರಗಳಿಗೆ ಎಲ್ಲರೂ ಕೈ ಜೋಡಿಸಿ ಅದನ್ನು ಪ್ರಮೋಟ್ ಮಾಡಲಿಕ್ಕೆ ಸಹಾಯ ಮಾಡಬೇಕು, ಮಾಡೋಣ.
ಸರ್, ಈ ಕ್ಯಾಮ್ರಾ ಇಲ್ಲಿ ನೋಡಿ ಸರ್.